ನೋಡ್ರಿ, ನಾವು ಬೆಳಗ್ಗೆ ಈಗ ಜಮ್ಮುಗೆ ಹೋಗೋ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಿದ್ದೀವಿ. ಗುಡ್ ಮಾರ್ನಿಂಗ್ ಎಲ್ಲರಿಗೆ. ನೋಡ್ರಿ, ಥಂಡಿ ಹೆಂಗೈತಿ. ಜಮ್ಮುದ ಪೂರ ಬಸ್ ಸ್ಟ್ಯಾಂಡ್. ಟಿಕೆಟ್ ಇಲ್ಲಿ ಬಂದು ತಗೋಬೇಕು ನಾವು. ಜಮ್ಮುಗೆ ಹೋಗೋದು, ದಿಲ್ಲಿಗೆ ಹೋಗೋದು ಯಾವ್ಯಾವ ಅದಾವು? ಹಾಂ, ನೋಡ್ರಿ. ಇದು ಮೇರ. ನೋಡ್ರಿ, ಜೈಲಂ ನದಿ ಹೋಯ್ತು, ಪಕ್ಷಿಗಳು ಹಾರಾಡುತ್ತಿದ್ದಾವೆ. ಲಾಸ್ಟ್ ಶ್ರೀನಗರ್ ಬಾರ್ಡರ್ ಫಿನಿಶ್. ಈಗ ಜಮ್ಮುಗೆ ಹೊಂಟಿದ್ದೀವಿ. ಜಮ್ಮು ಅಂದರೆ ಜಮ್ಮುಗೆ ಹೋಗೋದು, ಅದ್ರ ಮೊದಲೇ ಕಟ್ರಾ ಬರುತ್ತೆ. ಕಟ್ರಾಕ್ಕೆ ಹೋಗಿ ವೈಷ್ಣೋ ಮಾತನ ದರ್ಶನ ಮಾಡಿಕೊಂಡು ಮತ್ತೆ ನಾವು ಡೆಲ್ಲಿಗೆ ಹೋಗ್ತೀವಿ. ನೋಡ್ರಿ, ಇಲ್ಲಿ ಕೋರ ಬಂದಿದೆ. ಕೋರ ಅಂದರೆ ಮಂಜು ಬೀಳ್ತಿದೆ, ಅದಕ್ಕೆ ಥಂಡಿ ಬಹಳ ಆತೈತಿ. ನೋಡಿಲ್ಲ ಥಂಡಿ, ಬಿಸಿಲು ನೋಡಲ್ಲ, ಸೂರಜ್ನು ವಿಚಾರ ಮಾಡತ್ತಾನ ಬರ್ಲೋ ಬೇಡೋ ಹೊರಗಡೆ ಅಂತಂದು. ಕಾಣ್ತಿದ್ದಾರೆ ನೋಡಲ್ಲ ಹೆಂಗ್ ಅದಾನೆ. ನೋಡ್ರಿ, ಇಲ್ಲಿ CRPF ಹೆಂಗೆ ನಿಂತಾರ ಪಾಪ ಬಾರ್ಡ್ರದಾಗ. ಇಲ್ಲಿ ನೋಡ್ರಿ, ಪೂರಿ ಬಾರ್ಡ್ರ್. ಪೂರಿ ಬಾರ್ಡ್ರ್ ನೋಡ್ರಿ. ನೋಡ್ರಿ ಇಲ್ಲಿ. ನಮ್ಮ ಆರ್ಮಿ ಜೆಂಡ, ಜವಾನ್ಗಳು ಕುಂದ್ರೋಕೆ ಸುಮ್ಮನೆ ತಮ್ಮದೇ ತಾವೇ ಇದು ಮಾಡ್ತಿರ್ತಾರೆ. ಇಲ್ಲಿ ನೋಡ್ರಿ, ಅವ್ರು ಹೆಂಗೆ ಪಾಪ ನಿಂತು ಎಷ್ಟು ಕಷ್ಟಪಡ್ತಾರೆ. ಆದ್ರೆ ಒಂದು ಸೀಟ್ ಸತೇನು ನಾರ್ಮಲ್ ಜನ ಏನಿರ್ತಾರೆ ಅವ್ರು ಕೊಡೋದಿಲ್ಲ. ಪಾಪ ಎಲ್ಲಿ ಬೇಕಾದಲ್ಲಿ ಕುಂತ್ಕೊಂಡು ಮಲ್ಕೊಂಡು ಬರ್ತಾರೆ. ಅಂದ್ರೆ ರಿಸರ್ವೇಷನ್ ಮಾಡ್ಸೋಕ್ಕೂ ಟೈಮ್ ಸಿಕ್ಕಿರಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಹೆಂಗೆ ನಿಂತಾರೆ ನೋಡ್ರಿ ಇಲ್ಲಿ. ನೀವು ನಿಂತಿದ್ದಾರೆ ನೋಡ್ರಿ, ಎಷ್ಟು ಬಾರ್ಡ್ರ್ ಕಾಯ್ಬೇಕಂದ್ರೆ ಎಷ್ಟು ಕಷ್ಟಪಡ್ತಾರೆ ಅವ್ರು. ಎಷ್ಟು ಕಷ್ಟಪಟ್ಟಾಗ ನಾವಲ್ಲೇ ಮಲ್ಕೋತೀವಿ ಆರಾಮವಾಗಿ. ಆದ್ರೆ ಅದನ್ನು ಯಾರೂ ವಿಚಾರ ಮಾಡಲ್ಲ. ಪಾಪ ಎಷ್ಟೋ ಟ್ರೈನಲ್ಲಿ ಅವ್ರಿಗೆ ಸೀಟ್ ಸಿಗಲ್ಲ, ಕುಂದ್ರಕ್ಕೆ ಸಿಗಲ್ಲ, ಮಲ್ಕೊಳಕ್ಕೆ ಸಿಗಲ್ಲ. ಅದನ್ನ ಯಾರು ವಿಚಾರನ ಮಾಡಲ್ಲ. ಇಷ್ಟು ಬಾರ್ಡ್ರದಾಗ ಹೆಂಗೆ ಥಂಡಿ ಒಳಗೆ ನಿಂತು ಇವರೆಲ್ಲ ನಿಂತು ನಮ್ಮನ್ನ ಕಾಯ್ತಾರ.
ಆರಾಮ್ ಸರಿ ನೋಡ್ರಿ ಹೆಂಗೆ ನಿಂತ ನೋಡಲ್ಲ ಅಣ್ಣ. ನಿಂತು ಅವ್ರು ನಮ್ಮ ರಕ್ಷಣೆ ಮಾಡಿದಾಗ ನಾವು ಆರಾಮ್ ಸರಿ ನಮ್ಮ ಉಸಿರು ತೊಗೊಳಕತ್ತೀವಿ. ಅದನ್ನಾರ ವಿಚಾರ ಮಾಡಿ ಬಂದರೆ ಸೀಟ್ ಅವ್ರಿಗೆ ಬಿಟ್ಟು ಕೊಡಬೇಕು, ಮಲ್ಕೊಲ್ಲಿ ಪಾಪ. J&K ಒಳಗೆ ಭಾಳ ಥಂಡಿನೂ ಇದೆ, ಆತಂಕವಾದ ಇದು ಇತ್ತಲ್ಲ, ಅದ್ರ ಸಂಬಂಧ ಇಷ್ಟು ನಿಂತು ನಮ್ಮ ರಕ್ಷಣೆ ಮಾಡ್ತಾರೆ ನಮ್ಮ ದೇಶ ಅಂದ್ರೆ ಯಾರೂ ಅರ್ಥ ಮಾಡ್ಕೊಳಕಲ್ಲ ಅನ್ನೋದಕ್ಕಷ್ಟೇ. ಏ ಫೌಜಿ ಹೇ, ಯಾರು ರಕ್ಷಣೆ ಯಾರು ಇದು ಮಾಡಲ್ಲ ನೋಡ್ರಲ್ಲಿ ಪಾಪ ಹೆಂಗೆ ನಿಂತ. ಯಾವಾಗಲೂ ರೆಸ್ಪೆಕ್ಟ್ ಕೊಡ್ರಿ, ಯಾವುದೇ ವರ್ಕ್ ಆಗಲಿ ಯಾವುದೇ ಏನಾಗಲಿ, ಎಷ್ಟು ಕಷ್ಟಪಟ್ಟಾಗ ಅವ್ರು ಮುಂದೆ ಬಂದಿರ್ತಾರೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಜೀವನದಲ್ಲಿ. ಎಲ್ಲರಿಗೂ ಒಂದು ಈಗ ನೋಡಿ ನಮ್ಮ ಕಣ್ಣಾಗ ನೀರು ಬರ್ತದೆ. ಇದಕ್ಕೆ ನೋಡಿ ಕಾನ್ವಿ ಅಂತಾರೆ. ಹೌಸಿಂದ ಊರಿಗೆ ಹೋಗ್ತಾರಲ್ಲ, ಸೂಟಿಗೆ ಹೋಗೋರು ಬರೋರು ಕಾನ್ವಿ ಅಂತ. ಎಲ್ಲ ಬಸ್, ಆರ್ಮಿ ಬಸ್ ಎಲ್ಲ ನೋಡ್ರಿ. ರೈಟ್ ಏರ್ಪೋರ್ಟ್ ಇದು. ಇಲ್ಲೇ ಬಂದು ಲ್ಯಾಂಡ್ ಮಾಡಿ ಇದ್ರ ಮ್ಯಾಗ ಬಸ್ಸನ್ನು ಹೋಗ್ತಾವೆ, ಎಲ್ಲ ಹೋಗ್ತಾವೆ. ಇದ್ರ ಮ್ಯಾಗನ ಹವಾ ಆಟ. ಇಲ್ಲೇ ಬಂದು ಪ್ಲೇನ್ ಹೆಲಿಕಾಪ್ಟರ್ ಬಂದು ನಿಂದ್ರೋದಿದೆ ಹವಾ ಆಟ. ಇದ್ರ ಮ್ಯಾಗನ ಎಲ್ಲ ನೋಡ್ರಿ ಲೈನ್ ಹಾಕಾರಲ್ಲ, ಅಲ್ಲಿ ಬಂದು ನಿಂದ್ರಿಸ್ತಾರ. ಫ್ರೆಂಡ್ಸ್ ಇವ್ರ ಅವ್ರ ಮಮ್ಮಿ, ನಾನು, ಇವರಿಬ್ರು. ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡ್ರಿ. ಚಿಕನ್ ಹೆಂಗೆ ತೆಗೆದು ಕ್ಯಾಸ್ ಹಾಕ್ಯಾರ ಅವ್ರು. ಅಷ್ಟು ಸುಲು ಸುಲುದ್ ಹಾಕ್ತಾರೆ ಚಿಕನ್, ಮಟನ್ನು ಹಂಗೆ ಹಾಕ್ತಾರೆ, ಸುಲು ಸುಲುದ್ ಎಲ್ಲ ಮ್ಯಾಗಿನ ಚಮಡ ತೆಗೆದು ಸುಲು ಹಾಕ್ಬಿಡ್ತಾರೆ. ನೋಡ್ರಿ ಅಂಗಡಿಗಳು, ಅರ್ಬಿ ಅಂಗಡಿಗಳು, ಹಣ್ಣು, ಫ್ರೂಟ್ಸ್. ಬಾಳೆಹಣ್ಣು ಇಲ್ಲೇ 100 ರೂಪಾಯಿ ಕಿಲೋನು ಅದ, 100 ರೂಪಾಯಿಗೆ 15 ಕೊಡ್ತಾರೆ. ನದಿ ಯಾವ ನದಿ ಗೊತ್ತಿಲ್ಲ, ಅದೇ ಇದು ನೋಡ್ರಿ. ಅರ್ಧ ಕುವಾರಿಕ ವೈಷ್ಣೋದೇವಿ ಮ್ಯಾಗ ಹೋಗ್ಬೇಕು. ಇದು ಅರ್ಧ ಕುವಾರಿ, ಸಣ್ಣ ಕಾಣ್ತದೆ, ಚಮಕ್ತಿದೆ ಅಲ್ಲಿ ಮ್ಯಾಗ ವೈಷ್ಣು ಮಾತಾ ಅದ. ಅಲ್ಲದ ನೋಡ್ರಿ ವೈಷ್ಣು ಮಾತಾ, ಜೈ ಮಾತಾಜಿ.